ಹಾಯ್, ಎಲ್ಲರಿಗೂ ನಮಸ್ಕಾರ. ಪ್ಲೀಸ್ ದಯವಿಟ್ಟು ಗುಂಡಿನ ಸ್ಟೋರಿಗೆ ಸಪೋರ್ಟ್ ಮಾಡಿ ಪ್ಲೀಸ್. ಯಾರೂ ನೋಡ್ತಾನೆ ಇಲ್ಲ ಆ ಸ್ಟೋರಿನ. ತುಂಬ ಚೆನ್ನಾಗಿದೆ ಸ್ಟೋರಿ. ಕಂಟಿನ್ಯೂ ಮಾಡ್ತೀನಿ ನಾನು ಅದನ್ನು. ಮುಂದೆ ಇನ್ನೂ ಚೆನ್ನಾಗಿರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಈ ಸ್ಟೋರಿನ ನೋಡ್ತೀರಾ, ಅದನ್ನು ನೋಡೋದೇ ಇಲ್ಲ. ನೀವು ನೋಡ್ತೀವಿ ಅಂತಂದರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ತೊಗೊಂಡು ನಮಗೂ ಸ್ಟೋರಿ ಮಾಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ. ಯಾರೂ ನೋಡಲಿಲ್ಲ ಅಂತಂದರೆ ಮನ್ಸಿಗೆ ಬೇಜಾರಾಗುತ್ತೆ, ಅಯ್ಯೋ ಏನಕ್ಕಪ್ಪ ಮಾಡೋದು, ಸುಮ್ಮನೆ ನನ್ನ ಸಮಯ ವ್ಯರ್ಥ ಅಂತ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಯಾಕಣ್ಣ, ಏನಣ್ಣ ಇದೆಲ್ಲನೂ? ಹಾಂ, ಏನು ಇವರಿಬ್ರು ಏನೋ ಮಾತಾಡ್ತಾವ್ರೆ? ತಡಿ ಕೇಳಿಸ್ಕೊಂಡು ನನಗೆ. ಮನೆಗೆ ಯಾರಿಗೂ ತಿಳಿದಿರೋ ಗುಟ್ಟುಗಳು ಇವರಿಬ್ಬರೇ ಮಾತಾಡ್ತಾರೆ.
ಏನಪ್ಪ ಅಂದರೆ, ನೀನು ಚಿಕ್ಕ ಮಗುವಾಗ ಸಾವಿತ್ರಮ್ಮನು ಜಾತಕ ಬರ್ಸಿದ್ಲಂತೆ. ಜಾತಕದೊಳಗೆ ಮೊದಲನೇ ಹೆಂಡ್ತಿ ಸತ್ತತಾಳೆ ಅಂತ ಬಂದದೆ.
ಏನು ಹೇಳ್ತಾ ಇದೆಯಾ ಅಣ್ಣ? ಜಾತಕ ಎಲ್ಲೈತದು?
ಎಲ್ಲದೋ ಏನೋ ನಂಗೆ ತಿಳಿತಾ ಇಲ್ಲಪ್ಪ. ನೀವು ಹಿಂಗೆ ನಿಮ್ಮ ಇಷ್ಟದ ಪ್ರಕಾರ ಮದುವೆ ಆಗ್ತೀರಂತ ಯಾರಿಗಪ್ಪ ಗೊತ್ತಿತ್ತು? ಹಾಂ, ನೀವು ದುಡುಕಿ ನಿರ್ಧಾರಗಳು ತಗೊಂಡದಕ್ಕೆ ನಮಗೆ ದೊಡ್ಡವ್ರ್ಕ ನೋಡಿ ಈ ಬಾಧೆ. ಮಕ್ಕಳು ನೀವು ಮಾಡೋ ತಪ್ಪಿಗೆ ನಾವು ಅನುಭವಿಸ್ಬೇಕು. ಅಲ್ಲ, ಏನು ಅರ್ಜೆಂಟ್ ಆಗಿತ್ತು ಏನೋ? ಆಮೇಲೆ ಸಾವಿತ್ರಮ್ಮನ ನಾನು ಕೇಳಿದ್ಲು, ಮಾವ ಹಿಂಗೆ ಜಾತಕ ಬರ್ತಿದ್ದೆ, ಹಿಂಗೆ ಮೊದಲನೇ ಹೆಂಡ್ತಿ ರಾಮು ಮೊದಲನೇ ಹೆಂಡ್ತಿ ಸತ್ತೋತಾಳೆ, ಅದಕ್ಕೆ ಚಪ್ರಕ್ಕೋ ಇಲ್ಲ ಏನಕ್ಕೋ ಬನ್ನಿ ಮರಕ್ಕೋ ಏನಕ್ಕನ ತಾಳಿ ಕಟ್ಸಿ ಆಮೇಲೆ ಕಾರುಣ್ಯಕ್ಕೆ ತಾಳಿ ಕಟ್ಸೋದು ಅಂತ ಅನ್ಕೊಂಡಿದ್ದೆ, ಇದು ನೋಡಿದ್ರೆ ಹಿಂಗಾಗೋಯ್ತು ಅಂತ ಹೇಳಿದ್ಲು. ನನಗೇನು ಮಾಡ್ಬೇಕಂತ ನಂಗೆ ಅದಕ್ಕೆ ತೋಚಿಲ್ಲಪ್ಪ. ಅದಕ್ಕೆ ಹೇಳಿದ್ನಿ, ಯಾಕಮ್ಮ ಈ ಮಾತು ಮುಂಚೆನೇ ನನ್ನ ಹತ್ರ ಹೇಳಿಲ್ಲ ನೀನು ಅಂತ. ಹಿಂಗೆ ದುಡುಕಿ ನಿರ್ಧಾರಕ್ಕೆ ತಗೊಂತಾರೆ ಅಂತ ಯಾರಿಗೆ ಗೊತ್ತಿತ್ತು ಮಾವ? ಇಂಥ ಕೆಲಸ ಮಾಡಿಬಿಟ್ರಲ್ಲ ಮಾವ, ನಾನು ಏನು ಮಾಡೋದು ಅಂತ ಹೇಳ್ತಾವಳೆ ನಿಮ್ಮಮ್ಮನು.
ಅಲ್ಲಣ್ಣ, ಅಮ್ಮನು ಒಂದು ಮಾತನ್ನ ನಮ್ಮ ಹತ್ರ ಹೇಳ್ಬೋದಾಗಿತ್ತಲ್ಲ, ಹಿಂಗೆ ಹಿಂಗೆಲ್ಲ ಆತೈತೆ ಅಂತ. ಯಾಕೆ ಮುಚ್ಚಿಕ್ಕೋದ್ಲು? ಹಾಂ, ಏನಿದ್ರೆ ಅದನ್ನೆಲ್ಲ ಹೇಳ್ಬೇಕು ತಾನೆ.
ಆಯಮ್ಮನ ಜ್ಞಾಪಕ ಬಂತೋ ಜ್ಞಾಪಕ ಬರಿಲ್ಲೋ ಏನೋ, ಇಂಥ ಕೆಲಸ ಆಗೋಯ್ತಪ್ಪ. ನಾನು ಹೋಗಿ ನಾಗಪ್ಪನ್ಕ ಹೂವು ಕೇಳಿದ್ನೆ, ಆಯಪ್ಪನ ಏನೇನು ಹೂವನೂ ಕೊಡಿಲ್ಲ, ಏನೂ ಕೊಡಿಲ್ಲ. ನೋಡಪ್ಪ, ಮನುಷ್ಯನಂತ ಹುಟ್ಟಿದ ಮೇಲೆ ಸಾಯಲೇಬೇಕು, ಆಯಿತಾ? ಹಾಂ.
ಅಲ್ಲಣ್ಣ, ನೀನು ಹಿಂಗೆ ಹೇಳಿದ್ರೆ ಹೆಂಗಣ್ಣ?
ನಾನು ಇನ್ನೇನು ಮಾಡ್ಲಪ್ಪ, ಇನ್ನೇನು ಮಾಡಲಿ ಹೇಳು? ನಾನೇನು ದೇವ್ರಾ? ನಾನು ನರಮನುಷ್ಯನೇ ತಾನೇ. ಹಾಂ, ನಾನೇನು ದೇವ್ರಾ? ಸಾವು ಯಾವಾಗ ಬರ್ತೈತೆ ಅನ್ನೋದು ಯಾರಿಗಪ್ಪ ಗೊತ್ತು? ಯಾರಿಗೆ ಗೊತ್ತೇಳು?
ಸರಿ ಅಣ್ಣ, ನಾನು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಬರ್ತೀನಿ.
ಆಯ್ತಪ್ಪ, ಹೋಗ್ಬಿಟ್ಪ ಹೋಗು.
ಇಲ್ಲಣ್ಣ, ಇದಾಗಬಾರ್ದು, ಇದಾಗಬಾರ್ದು ಅಂದರೆ ಆಗಬಾರ್ದಣ್ಣ. ನಾನು ಕೃಷ್ಣನ ಹತ್ರ ಮಾತಾಡ್ತೀನಿ, ನಾನು ಬರೋವರೆಗೂ ಬಿಡಲ್ಲ, ನಾನು ಅಲ್ಲೇ ಇರ್ತೀನಿ. ಇದಾಗಬಾರ್ದಣ್ಣ, ನನಗೆ ಇಷ್ಟ ಇಲ್ಲ ಕಾರು ನನ್ನ ಕಳ್ಕೊಳಕ್ಕೆ.
ಸರಿನಪ್ಪ, ಆಯಿತು. ಇದ್ಯಾಕೆ?
ಅಲ್ಲ, ಅವಳೇನು ಒಟ್ಟಿಗೆ ಏನು ತಿಂತಾಳಂತ? ಅವಳು ಏನು ತಿಂತಾಳಂತೆ?
ಯಾರು?
ಇವಳೇ ಸಾವಿತ್ರಿ. ಇವಳು ಹೊಟ್ಟೆ ಉದ್ದೋಗ. ಅಲ್ಲ, ನನ್ನ ಮೊಮ್ಮಗಳ್ಗ ಇವಾಗ ಇವನ್ನ ಕಟ್ಕೊಂಡು ನನ್ನ ಮೊಮ್ಮಗಳು ಸತ್ತೋಗ್ಬಿಡ್ಬೇಕಲ್ಲ. ಮುಂಚೆ ನಮ್ಮ ಮನೆಗೆ ದೊಡ್ಡೋರಂತವ್ರೆ, ದೊಡ್ಡೋರ್ಗೆ ಒಂದು ಮಾತು ಹೇಳ್ಬೇಕು ಅನ್ನೋದು ಜ್ಞಾನ ಬೇಡ ಅವಳ್ಕ. ಜ್ಞಾನ ಅವಳ್ಕ, ದುರಂಕಾರ ಅವಳ್ಕ. ದುರಂಕಾರ ಅಂದ್ರೆ ಅಷ್ಟಿಷ್ಟು ದುರಂಕಾರ ಅಲ್ಲ. ಏನು ಹೇಳ್ತದ ಮನೆಗೆ ದೊಡ್ಡೋರು ಕೇಳ್ಬೇಕು ತಾನೆ ಅವಳು? ಹಾ.
ಏನೋ ಇವ್ರು ಹಿಂಗೆ ದುಡುಕಿ ನಿರ್ಧಾರಗಳು ತಗೊಂತಾರೆ ಅಂತ ಯಾರು ಕೇಳ್ದ ಅಂಬುಜಿ? ನೀನು ಯಾಕೆ ಇವಾಗ ಬಡ್ಕೊಂತ ಇದೀಯಾ? ಸುಮ್ಮನೆ ಇರು ನೀನು.
ದುಡುಕ್ತಾರೋ ಇಲ್ಲ ಹಂಗೆ ಇರ್ತಾರೋ ಅದೆಲ್ಲ ಕತೆ ಬೇಡ. ಇವಳು ಒಂದು ಮಾತು ಮನೆಗೆ ಹಿಂಗಂತೆ ಮಾವ ಅಂತ ನನ್ ಕೂಡ ಬೇಡ, ನಿನ್ ಕೂಡ ಒಂದು ಮಾತನ್ನ ಕತ್ತಾರಿಲ್ಲ. ದುರಂಕರನ ಇವಳ್ಕ? ಏನೋ ಒಂದು ಶಾಸ್ತ್ರ ಮಾಡಿಸ್ತಾ ಇದ್ರಿ ತಾನೇ ನಾವು. ದುರಂಕಾರದ ಮುಂದೆವು ಬಿಕಾರಿಗೆಲ್ಲ ಬುದ್ಧಿ ಎಲ್ಲಿ ಬರ್ತದೆ ಹೇಳು? ಬಿಕಾರಿ ಬುದ್ಧಿನೇ ಬರೋದು.
ಏಯ್, ಸುಮ್ಮನೆ ಇರಬೇಕು.
ಏನ್ ಸುಮ್ಮನೆ ಇರೋದು? ಏನ್ ಸುಮ್ಮನೆ ಇರೋದು? ನಿಂಗ್ ಜ್ಞಾನ ಬೇಡ? ಮನೆಗೆ ದೊಡ್ಡೋರವ್ರೆ, ಅವ್ರಿಗೊಂದು ಮಾತು ಹೇಳ್ಬೇಕು ಅಂತ. ಅಲ್ಲಮ್ಮ, ಜಾತಕ ಪರಿಸ್ತೋಳ್ ನೀನು ಒಂದು ಮಾತು ಯಾರ ಹತ್ರನ ಹೇಳ್ಬೇಕು ತಾನೇ? ಹೇಳ್ತಾಳ ಅವಳು. ಅವಳೆ ಅಂತ ಕಿಲಾಡಿನೋ ಅವಳು. ನನ್ನ ಮೊಮ್ಮಗಳ ಪ್ರಾಣ ತಾನೇ ಹೋಗೋದು, ಅವಳ ಮಕ್ಕಳ ಪ್ರಾಣ ಏನು ಹೋಗಲ್ಲಲ್ಲ. ಕಿಲಾಡಿ ಅವಳು. ಅಯ್ಯೋ ರಾಮು, ನೀವು ಹಿಂಗೆ ದುಡುಕಿ ನಿರ್ಧಾರಗಳು ತಕೊಂತೀರಿ, ಮದುವೆ ಮಾಡ್ಕೊಂತೀರಿ ಅಂತ ನಂಗೆ ಕನ್ಸಾಗು ಅನ್ಕೊಂಡಿರಿಲ್ಲಪ್ಪ. ನಾ ಆಮೇಲೆ ಮದುವೆ ಮಾಡಿಸೋ ಟೈಮಾಗ ಹೇಳಿದ್ರೆ ಆಯಿತು ಅಂತ ಅನ್ಕೊಂಡೆ, ಹಂಗೆ ಮರ್ತು ಹೋಗ್ಬಿಟ್ಟೆ. ಅದ್ರ ಜ್ಞಾಪಕನೇ ಬರಿಲ್ಲ ನಂಕ. ಏನಕ್ಕೆ ಬರ್ತದೆ ಹೇಳೋ ಜ್ಞಾಪಕ? ಏನಕ್ಕೆ ಬರ್ತದೆ ಹೇಳೋ ನಿಂಕ ಕಿಲಾಡಿಕ? ನೀನು ಮಳಗುಂಡ ನೀನು. ನನ್ನ ಮೊಮ್ಮಗಳ ಪ್ರಾಣ ಹೋಗೋದು, ನಿನ್ನ ಮಕ್ಕಳ ಪ್ರಾಣ ಅಲ್ಲ ಹೋಗೋದು. ಮನೆಗೆ ದೊಡ್ಡೋರವ್ರೆ, ಮಾತಾಡೋಣ ಹೇಳೋಣ ಏನನ ಅಂತೀಯ? ದುರಾಂಕಾರ ನಿನ್ಕ ಎಲ್ಲೋಗ್ತದೆ ಬಿಕಾರಿ ಬುದ್ಧಿ. ಬಿಕಾರಿನ ತಗೊಂಬಂದು ಉಪ್ಪುರ್ ಮೇಲೆ ಕುಳ್ಸಿದ್ರೆ ಹಿಂಗೆ ಆಗೋದು. ಅಲ್ಲಮ್ಮ, ಇವಾಗ ನಾನು ಏನೇ ಮಾಡೋದಮ್ಮ? ಏನು ಮಾಡೋದು ಹೇಳು? ಯಾಕಮ್ಮ ನನ್ನ ನಿಂತ ಇಕ್ಕಟ್ಟಿಗೆ ಸಿಕ್ಸ್ಬಿಟ್ಟೆ ನೀನು? ಆ ನಿನ್ನ ಇಕ್ಕಟ್ಟಿಗೆ ಸಿಕ್ಕಿಸ್ಬೇಕು ಅನ್ನೋ ಉದ್ದೇಶ ಇಲ್ಲಪ್ಪ. ಏನಾಯ್ತು ಏನೋ ನನಗೇನು ತಿಳಿತಾ ಇಲ್ಲಪ್ಪ. ಬಸ್ಸಿದಂತೂ ನಿಜನೇ. ಅವ್ರು ಹೇಳಿದ್ರು ಏನಕ್ಕಾದ್ರೂ ಮುಂಚೆನೇ ಎಕ್ಕದ ಗಿಡಕ್ಕೋ ಇಲ್ಲ ಚಪ್ಪರದ ಕೋಲ್ಕೋ ತಾಳಿ ಕಟ್ಸ್ರಿ ಅಂತ. ನಾನು ಮರ್ತು ಬಿಟ್ನಪ್ಪ, ನನ್ನನ್ನು ಕ್ಷಮಿಸ್ಬಿಡಪ್ಪ ರಾಮು. ಅಲ್ಲಮ್ಮ, ಕಾರುಣ್ಯಕ್ಕೆ ಹೆಚ್ಚು ಕಡಿಮೆ ಆಗ್ತೈತೆ ಅಂತ ಒಂದೇ ಒಂದು ಮಾತನ್ನ ನನ್ನ ಹತ್ರ ಬೇಡ, ಅಣ್ಣ ಹತ್ರನ ಹೇಳ್ಬೋದಾಗಿತ್ತು ತಾನೇ? ಏನೋ ಒಂದು ಮಾಡ್ತಾ ಇದ್ರಲ್ಲ, ಇವಾಗ ನನಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋರಿಸ್ತಾ ಇಲ್ಲಲ್ಲಮ್ಮ. ಹಾಂ, ಕೊನೆ ಕ್ಷಣಗಳಿಗೆ ಬಂದು ನೀನು ಹಿಂಗೆ ಹೇಳಿದ್ರೆ ನಾನು ಏನಮ್ಮ ಮಾಡೋದು? ನಾನು ಹೆಂಗಮ್ಮ ಕಾಪಾಡ್ಕೊಂಡ್ಲಿ ಕಾರುಣ್ಯನ? ನನ್ನ ಮೊಮ್ಮಗಳಿಗೆ ಏನನ ಹೆಚ್ಚು ಕಡಿಮೆ ಆಗ್ಬೇಕೇ ಲೇ ಸಾವಿತ್ರಿ, ನಿನ್ನನ್ನಂತೂ ಉಳ್ಸಲ್ಲ ನಾನು, ನೋಡ್ತಾ ಇರು. ಉಳ್ಸಲ್ಲ ಅಂದ್ರೆ ಉಳ್ಸಲ್ಲ.
ಏಯ್, ಸುಮ್ಮನೆ ಇರ್ತೀಯಾ? ಸುಮ್ಮನೆ ಇರ್ತೀಯಾ? ಇದೆಲ್ಲ ಆಗ್ಬೇಕಂತಾನೆ ಅವ್ರಿಗೆ ಬಾಯಿ ಮುಚ್ಚವನೇ ನಾ ಭಗವಂತನು. ಸುಮ್ಮನೆ ಇರಬೇಕು. ನಿನ್ನ ಮೊಮ್ಮಗಳದು ತಪ್ಪದೆ, ನಿನ್ನ ಮೊಮ್ಮಗಂದು ತಪ್ಪದೆ. ಅಷ್ಟು ಬಿರಿ ನಾ ಮದುವೆ ಮಾಡ್ಕೊಂಡಂಥದ್ದು ಏನಿತ್ತು?
ಅಯ್ಯೋ, ಆ ಮುಂಡೆ ಮಗನ ಸಾಯ್ತಾ ಇದ್ನಲ್ಲಪ್ಪ ಅವ್ನು ಹೊಟ್ಟೆ ಊರ್ದೋಗ. ನನ್ನ ಮಗಳಿಗೆ ನೆಮ್ಮದಿನೇ ಇದ್ದಂಗೆ ಮಾಡ್ಬಿಟ್ಟು ನಾ ಮುಂಡೆ ಮಗನು. ಅವ್ನ ಮಕ ಮುಚ್ಚ ಹೋಗು. ಥು, ಅವನಿಂದ ಹಿಂಗಾಯ್ತು. ಅವನೊಬ್ಬನ ಕರೆಕ್ಟಾಗಿದ್ದಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅವ್ನು ಕಿತ್ತೋದನ್ ಬಿಕಾರಿ ನನ್ನ ಮಗನ್ ಸರಿ ಇಲ್ಲ ಅಂತ ಇವ್ರು ಈ ಕೆಲಸ ಮಾಡಿದ್ರು. ಇವಾಗ ನೋಡಿದ್ರೆ ಹಿಂಗಾಗ್ತದೆ. ಅಂಬುಜಿ, ನಿನ್ ಅಷ್ಟೊತ್ತು ಸುಮ್ಮನೆ ಇದ್ಬಿಡು, ಸುಮ್ಮನೆ ಇದ್ಬಿಡು. ಏನ ಸುಮ್ಮನೆ ಇರೋದು? ಏನು ಸುಮ್ಮನೆ ಇರೋದು ಹೇಳು? ಅವಳಿಗೆ ಏನ ಹೆಚ್ಚು ಕಡಿಮೆ ಆದ್ರೆ ನನ್ನ ಮಗಳನ್ನ ಯಾರೋ ನೋಡ್ತಾರೆ? ಹಾಂ, ಯಾರು ನೋಡ್ತಾರೆ ಹೇಳು? ಇವಳಿಗೆ ಜ್ಞಾನ ಬೇಡ ಅಷ್ಟು ಮಾತ್ರ. ಹಿಂಗೆಲ್ಲ ಬರ್ಸಿದ್ದೀರಪ್ಪ, ಹಿಂಗೆ ಜಾತಕನಾಗ ಬತ್ನ ಬಂದೈತೆ, ಮನೆಗೆ ದೊಡ್ಡವ್ರು ಕೇಳಬೇಕು ಅನ್ನೋ ಜ್ಞಾನ ಬೇಡ ಇವಳ್ಕ? ದುರಂಕರನೇನ ನಿಮ್ಮ ಅಮ್ಮನ್ಕ?
ನೋಡ, ನನ್ನ ಮೊಮ್ಮಗಳಿಗೆ ಹೆಚ್ಚು ಕಡಿಮೆ ಆಗೈತೆ ಅಂದ್ರೆ ನಾನಂತೂ ನಿಮ್ಮ ಅಮ್ಮನ ಸುಮ್ಮನೆ ಬಿಡಲ್ಲ. ನೀನೇನು ಭಯ ಪಡಬೇಡ ಬಿಡಮ್ಮ, ಏನೋ ಒಂದು ವ್ಯವಸ್ಥೆ ಮಾಡೋಣ. ಇಲ್ಲ ನನ್ನ ಹಣೆ ಒಳಗೆ ಹೆಂಗೆ ಬರ್ತಿದ್ರೆ ಹಂಗಾಗಲಿ. ಸರಿ ಅಣ್ಣ, ನಾನು ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಸರಿನಪ್ಪ, ಆಯಿತು.
ಮವ, ಏನು ಮವ ಇದೆಲ್ಲ?
ಏನೋ ಹೋಗಮ್ಮ, ನಂಗಂತೂ ಏನು ಮಾಡ್ಬೇಕಂತಾನೆ ದಿಕ್ಕೇ ತೋರಿಸ್ತಾ ಇಲ್ಲ. ಕಾರುಣ್ಯಕ್ಕೆ ಯಾವ ಟೈಮಾಗ ಏನಾತೈತೋ ಅನ್ನೋ ಭಯ ಶುರುವಾಗ್ಬಿಟ್ಟದಮ್ಮ ನಂಗೆ. ಸಾವಿತ್ರಮ್ಮ, ಭಯ ಶುರುವಾಗ್ಬಿಟ್ಟದೆ.
ಏನು ಮಾಡೋದು ಮವ ಇವಾಗ?
ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲಮ್ಮ. ನಾವೇನು ದೇವರೇನಮ್ಮ ಏನನ ಮಾಡೋಕ್ಕ? ನಾವು ನರಮನುಷ್ಯರಲ್ಲೇನಮ್ಮ? ಹಾಂ.
ಮಳ್ಳಿ ಹಂಗೆ ಇವಾಗ ಕಣ್ಣೀರು ಸುರಿಸ್ತಾ ಇದೆಯಾ? ಮಾಡೋದೆಲ್ಲ ಮಾಡ್ಬಿಟ್ಟು ಕಣ್ಣೀರು ಸುರಿಸ್ತಾವಳೆ ಕಣ್ಣೀರು. ಹೇಳಿದಿದ್ರೆ ಬಾಯ್ ಬಿದ್ದೋಗಿತ್ತ ನಿಂಕ? ಬಾಯ್ ಬಿದ್ದೋಗಿತ್ತೇನೆ?
ಅಂಬುಜಿ, ಬಾಯಿ ಮುಚ್ಕೊಂಡಿರ್ಬೇಕು. ಮನೆ ಎಲ್ಲರಿಗೂ ವಿಷಯ ತಿಳಿತದೆ. ಅದು ಹೋಗಿ ಸರಸ್ವತಮ್ಮನ ಕಿವಿಗೆ ಬೀಳ್ತದೆ. ತಿರುಗಿ ಇನ್ನೂ ರಾಮಾಯಣ ಆಗ್ತದೆ. ನೀನು ಬಾಯಿ ಮುಚ್ಕೊಂಡಿರ್ಬೇಕು. ಇನ್ನು ಅದೇ ಕೊರ್ಗಾಗಿದ್ದೋತಾಳೆ. ಇವಾಗ ಗಂಡ ಮನೆ ಬಿಟ್ಟು ಹೋಗವನೆ ಅಂತ ಅದ್ರಾಗ ಕೊರಗ್ತಾಳೆ. ಇನ್ನು ಇದೊಂದು ಮುಂದ್ಕಾಕಂಡ್ಲಿ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಎಲ್ಲಿ ಏನು ಅನ್ಕೊಳೋದು ಬೇಡ, ಸ್ವಲ್ಪ ಸುಮ್ಮನೆ ಇರು.
ಆಗಿದ್ದೆಲ್ಲ ಆಗೋಗೋದಲ್ಲಪ್ಪ, ಇನ್ನೇನಪ್ಪ ಅನ್ಕೊಳೋದು? ಇನ್ನೇನು ಅನ್ಕೊಳೋದು ಹೇಳು. ನನ್ನ ಮೊಮ್ಮಗಳ ಪ್ರಾಣ ಅದು ಯಾವಾಗ ಓದ್ತದೆ, ಹೆಂಗ್ ಓದ್ತದೆ, ಯಾರು ತಿಳಿದ್ವು?
ಸ್ವಲ್ಪ ಸುಮ್ಮನೆ ಇರ್ತೀಯಾ?
ಅಯ್ಯೋ ಸುಮ್ಮನೆ ಇರ್ತೀರ, ಇನ್ನೇನು ಮಾಡ್ಲಿ ಹೇಳು, ಇನ್ನೇನು ಮಾಡ್ಲಿ? ಇಂಥವ್ರಿದ್ರೆ ಇಕ್ಕೊಂಬಿಟ್ಟಲ್ಲ ಅನ್ಯಾಯವಾಗಿ ನನ್ನ ಮೊಮ್ಮಗಳನ್ನ.
ಏಯ್, ಹೇಳಿದ್ ನಿಂಗೆ ಅರ್ಥ ಆಗ್ತಾ ಇಲ್ಲ? ನಡಿ, ಬಾಯಿ ಮುಚ್ಕೊಂಡ. ನಾವೇನೋ ಒಂದು ವ್ಯವಸ್ಥೆ ಮಾಡ್ತೀರಿ, ನೀನು ಬಾಯಿ ಮುಚ್ಕೊಂಡು ನಡಿ. ಅಲ್ಬೇಡ, ಸುಮ್ಮನೆ ಇರಮ್ಮ. ಯಾರು ಹಣೆ ಬರ ಏನೇನಾಯ್ತು ನೋಡೋಣ. ದೇವಸ್ಥಾನಕ್ಕೆ ನಾನು ಹಂಗೆ ಹೋಗ್ಬಿಟ್ಟು ಬರ್ತೀನಿ, ನೋಡೋಣ ಏನಾಗ್ತದೋ.
ಅಯ್ಯೋ ಎಂಥ ಕೆಲಸ ಆಗೋಯ್ತು. ನಾನು ಆವತ್ತೇ ಒಂದು ಮಾತು ಹೇಳ್ಬೇಕಾಗಿತ್ತು, ಇವಾಗ ನೋಡಿ ಎಂಥ ಕೆಲಸ ಆಗೋಯ್ತು. ಅಯ್ಯಪ್ಪ, ಇದಕ್ಕಿದ್ದಂಗೆ ಸುಸ್ತಾಗ್ತದೆ, ಇದಕ್ಕಿದ್ದಂಗೆ ಕಣ್ಣು ಸುತ್ತು ಬರ್ತದೆ, ಹ್ಞೂ ಹೊಟ್ಟೆ ನೋಯ್ತದೆ, ಕಣ್ಣು ನೋಯ್ತದೆ, ಮುಕ್ಕು ನೋಯ್ತದೆ. ಅಬ್ಬಬ್ಬ, ಇಷ್ಟು ಬಿರಿ ನಾನು ಸತ್ತೋತೀನಲ್ಲ, ಅದಕ್ಕೆ ಏನೋ ಹಿಂಗೆಲ್ಲ ಆತಾ ಇರೋದು. ಹಿಂಗೆಲ್ಲ ಆತಾ ಇದ್ರು ಹೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಂತೀರ. ನಾನು ಹಿಂಗೆ ಇದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಲೇ ಸ್ನೇಹಿ, ಸ್ನೇಹಿ, ಎತ್ತಾಳ್ ಬಿದ್ದೋದ್ಲು ಇವಳು.
ಏ ಸರೋಜಿ,
ಲೇ ಸ್ನೇಹಿ, ಸ್ನೇಹಿ, ಅಯ್ಯೋ ಇವಳು ಮಕ್ ಮುಚ್ಚೋಗ ಎತ್ತೋದ್ಲು ಇವಳು. ಲೇ ಸ್ನೇಹಿ, ಅಯ್ಯೋ ಬ್ಯಾಗ್ ಇಲ್ಲ. ನಾನು 15 ಲಕ್ಷ ರೂಪಾಯಿ ಎತ್ಕೊಂಡು ಓಡೋಗ್ಬಿಟ್ಟಿದ್ದಂಗಳು. ಅಯ್ಯೋ ಇವಳು ಮಗ ಮುಚ್ಚೋಗ, ಇವಳು ಎದುರು ಬಿದ್ದೋಗ.
ಲೇ ಏನಾಯ್ತು, ಯಾಕೆ?
ನಾನು 15 ಲಕ್ಷ ರೂಪಾಯಿ ಎತ್ಕೊಂಡು ಓಡೋಗ್ಬಿಟ್ಟವಳೆ. ನಡಿ ನಡಿ, ಬಸ್ ಸ್ಟ್ಯಾಂಡಿಗೆಲ್ಲ ನಾವಳೇನೋ ಹುಡ್ಕೊಂಡು ನಡಿ.
ಅವಳು ಸರಿಯಿಲ್ಲ ಅಂತ ಗೊತ್ತು ತಾನೆ? ಗೊತ್ತು ತಾನೆ ಅವಳು ಸರಿಯಿಲ್ಲ ಅಂತ? ಏನಕ್ಕೆ 15 ಲಕ್ಷ ರೂಪಾಯಿ ಅವಳು ಕಣ್ಣು ಕಾಣಿಸಂಗೆ ಬೇಕಾಗಿತ್ತು? ಎಲ್ಲೇ ಓಡೋದ್ಲಿ ಇವಾಗ?
ದೇವ್ರೇ ಬಲ್ಲ, ನಾನು ಬೇರೆ 6 ತಿಂಗಳಿಗೆ ಬೇರೆ ಸತ್ತೋತೀನಿ. ಇವ್ಳು ನೋಡಿದ್ರೆ ಇವಾಗ ಈ ಕೆಲಸ ಕೊಟ್ಟಿರೋದಕ್ಕೆ ಇವಾಗೇ ಸತ್ತೋಗಿದ್ದೀನಿ. 15 ಲಕ್ಷ ರೂಪಾಯಿ ಎತ್ಕೊಂಡು ಓಡೋಗ್ಬಿಟ್ಟವಳೆ ಸ್ನೇಹಿ. ಯಾಕಮ್ಮ ಅಳ್ತಾ ಇದೆಯಾ?
ಹೈ, ಎತ್ತೋಗಿದ್ದೆ?
ಅಯ್ಯ, ನಾನು ಪಂಡಿತರ ಅಂಗಡಿ ತಕೋಗಿದ್ದೆ, ಮ್ಯಾಗಿ ಪ್ಯಾಕೆಟ್ ಎರಡು ತಕೊಂಬರೋಣ ಅಂತ. ಇಲ್ಲಂತ ಆಗೋಗ್ಬಿಟ್ಟವಂತೆ. ಸ್ನೇಹಿ, 15 ಲಕ್ಷ ರೂಪಾಯಿ ಇತ್ತು ಬ್ಯಾಗಲ್ಲಿ. ಬ್ಯಾಗು ನೀನು ಎಲ್ಲಿ ಬಿಸಾಕಿದ್ದು ಅಲ್ಲೇ ಅದೇ ನೋಡು. ನಾನು ಹಿಂಗೆ ಕೇಳ್ತಾ ಇದೆಯಾ? ಅಯ್ಯೋ, ಬ್ಯಾಗಿಲ್ಲ, ಬ್ಯಾಗಿಲ್ಲಲೇ ಸ್ನೇಹಿ, ಬ್ಯಾಗಿಲ್ಲಲೇ. ಅವು ಇಲ್ಲ ನಮ್ಮ ಇಕ್ಕಿದ್ ನೀನು? ಹ್ಞೂ, ಇಲ್ಲೇ ಇಕ್ಕಿದ್ದು. ಬ್ಯಾಗಿಲ್ಲಲೇ, ಯಾರು ಎತ್ಕೊಂಡು ಹೋಗ್ಬಿಟ್ಟವ್ರಲೇ.
ಥೂ, ಇವ್ರ ಬಾಯಿ ಮೂನ್ನಾಕ ಇವ್ರದ್ದೊಂದು ಸಾವಲ್ಲಪ್ಪ ನಂಕ. ಇವ್ರು ಹೊಟ್ಟೆಗೆ ಇವ್ರದ್ದು ಹೋಗ.
ಯಾರು ಎತ್ಕೊಂಡು ಹೊಂಟೋಗ್ಬಿಟ್ಟವ್ರೆ.
ಏನೇ ಬಂದಿರೋದು ನಿಂಕ ರೋಗ? ಏನು ಬಂದಿರೋದು ಹೇಳು, ಭದ್ರವಾಗಿ ಎತ್ತಿಕ್ಬೇಕು ತಾನೆ.
ಎತ್ಕೊಂಡೋದಾರೆ ಅಂತ ಯಾರಿಗೆ ಹೇಳ ಸ್ವಾಮಿ, ಎತ್ಕೊಂಡು ಹೊಂಟೋಗ್ಬಿಟ್ಟವ್ರೆ.
ಲೈ, ಏನಾದರೂ ಮಾಡ್ಕೊಂಡು ಸಾಯಿ. ಲೈ ಸ್ನೇಹ, ನಡಿ ನಡಿಯೇ, ನಾನು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ನಡಿಯ ಗಂಡನ ಮನೆಗ. ಅವ್ನು ಮಲೇಷಿಯಾ ನಾನು ಫೋನ್ ಮಾಡಿದ್ನೇನೆ.
ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟವನಂತೆ ಅವಳ ನಂಬರ್ನ.
ಲೈ ಬಾ, ಬೇಗ ಎತ್ಕ.
ನಾನು ಬರಲ್ಲ, ನಂಗೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅಂತಂದ್ರೆ? ಇಷ್ಟ ಇಲ್ಲ ಅಂತಂದ್ರೆ ಎಲ್ಲಿರ್ಬೇಕಂತಿದ್ಯಾ?
ನಾನು ಇಲ್ಲೇ ಇರ್ತೀನಿ. ಹೆಂಗೂ ಈ ಸ್ಕೂಲಾಗ ಇರೋದು ಇಬ್ಬರೇ ಟೀಚರ್ಗಳು. ನಂಗೆ ಒಂದನೇ ಕ್ಲಾಸ್ಗ ಪಾಠ ಮಾಡೋಕೆ ಕೆಲಸ ಕೊಡ್ತಾರಂತೆ. ಆ ಮೇನಕಾ ಮೇಡಮನ್ನ ಕೇಳಿದ್ದೀನಿ, ಇವಾಗ ಸಿಕ್ಕಿದ್ಲು. ಸರಿನಮ್ಮ, ಸೋಮವಾರದಿಂದ ಬಾ ಒಂದನೇ ಕ್ಲಾಸ್ಗೆ, ನಾನು ಅವ್ರಿಗೆ ಫೋನ್ ಮಾಡಿ ಮಾತಾಡ್ತೀನಿ ಅಂತ ಹೇಳೋಳೆ. ಸಾಯಂಕಾಲ ಹೊತ್ತು ಮಕ್ಳಿಗೆ ಟ್ಯೂಷನ್ ಏನೋ ತಗೊಂತೀನಿ. ಟ್ಯೂಷನ್ ತಗೊಂಡು ನನ್ನ ಜೀವನ ನಾನು ಮಾಡ್ಕೊತೀನಿ. ನಿಮ್ಗೆ ಯಾರಿಗೂ ತೊಂದರೆ ಕೊಡಲ್ಲ. ನನ್ಗೆ ಹೋಗೋಕೆ ಇಷ್ಟ ಇಲ್ಲ.
ಹೇಳ್ದ ಮಾತು ಕೇಳು ಸ್ನೇಹಿ, ಟ್ಯೂಷನ್ನು ಬೇಡ, ಈ ಸ್ಕೂಲ್ ಪಾಠ ಮಾಡಕ್ಕೆ ಹೋಗೋದು ಬೇಕಾಗಿಲ್ಲ. ನಿನ್ನ ಗಂಡನ ಮನೆಗೆ ನೀನು ಸೇರುವ.
ನೀವು ಹಿಂಗೆಲ್ಲ ಕಾಟ ಕೊಟ್ಟರೆ ನಾನು ಎಲ್ಲ ಹೋಗಿ ದೂರ ಸತ್ತೋಗ್ಬಿಡ್ತೀನಿ ಅಷ್ಟೇ. ಇನ್ನ ಲೇ, ನನ್ನ 15 ಲಕ್ಷ ಎಲ್ಲೇ? 15 ಲಕ್ಷ ಅಲ್ಲ, 15 ರೂಪಾಯಿ ನಾನು ನೋಡಿಲ್ಲ. ನಿಂಗೆ ಜ್ಞಾನ ಇಲ್ಲ. ಎಲ್ಲಿಗೆ ಹೋದ್ರು ಅದನ್ನೊಂದು ಹಿಂದಿಕ್ಕ ಮತ್ತೀಯ. ನನ್ನ ಪ್ರಾಣ ತಿಂತೀಯ ನೀನು. ನನ್ನ ಪಾಡಕ್ಕೆ ನಾನು ಬದುಕಣಕ್ಕೆ ಬಿಟ್ಬಿಡ್ರಿ.
ಲೇ, ಬದುಕಣಕ್ಕೆ ಕರ್ಕೊಂಡೋಗಿ ಬಿಡ್ತೀನಿ ನಡಿಯ ಮಲ್ಲೇಶಿ ಮನೆಕ.
ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ತಿರ್ಗಿ ಎಷ್ಟು ಸತಿ ಕೇಳಿದ್ರು ಅಷ್ಟೇ ನಾನು ಹೇಳೋದು.
ಒಬ್ಬೊಬ್ಬರದು ಒಂದೊಂದು ಸಾವು.
ಎತ್ತೋತಾ ಇದೆಯಾ?
ಮನೆಕ ಇನ್ನೆಲ್ಗೆ ಹೋಗ್ಲಿ?
ಇದು ನಿಂದೆ ತಾನೇ ಮನೆ, ಬಾ, ಇಲ್ಲೇ ಇರ್ ಬಾ.
ಏಯ್, ನಾನು ನಮ್ಮಪ್ಪನ ಸಾಲ ತೀರಿಸ್ಬಿಟ್ಟಿದ್ದೀನಿ. ನಮ್ಮ ಮನೆಗೆ ನಾನು ಓದ್ತೀನಿ. ಮಗು ಅಳ್ತಾಯ್ತು, ಎತ್ಕೊಬೇಕು.
ಅಯ್ಯ, ನಿನ್ನ ಮಕ್ ಮುಚ್ಚೋಗ ಹೋಗು. 15 ಲಕ್ಷ ಯಾರು ಎತ್ಕೊಂಡೋದ್ರು? ಯಾರು ಎತ್ಕೊಂಡೋದ್ರು? ನಾನು 15 ಲಕ್ಷ ಎತ್ತಾಯ್ತು, ಯಾರು ಎತ್ಕೊಂಡು ಹೋಗ್ಬಿಟ್ಟು? ಅಯ್ಯೋ, ಏನು ಮಾಡೋದು? ನನಗೆ ದಿಕ್ಕೇ ತೋಲ್ತಾ ಇಲ್ಲಲ್ಲ. ಥೂ, ಹೋಗತ್ತ. ಏನೇನೋ ಆಸೆ ಇಟ್ಕೊಂಡಿದ್ನಿ, ಎಲ್ಲ ನಿರಾಸೆ ಆಗೋಯ್ತು. ಆಂಟಿ, ಆಂಟಿ, ಇವಳೊಬ್ಳು ಆಂಟಿ ಆಂಟಿ ಅಂತ. ಹ್ಞೂ ಆಂಟಿ, ಏನೇ ಆಂಟಿ, ನಮ್ಮ ಮಾವನ್ ಸಿಗ್ಲೇ ಇಲ್ಲ ಆಂಟಿ. ಅದಕ್ಕೆ ನಾನೇನು ಮಾಡಬೇಕು? ನಾನೇನು ಮಾಡ್ಬೇಕು ಹೇಳು? ಇದ್ದಾಗ ಚೆನ್ನಾಗಿ ನೋಡ್ಕೊಳಕ್ಕೆ ರೋಗ ಹೋದ್ಮೇಲೆ ಸಿಕ್ಕಿಲ್ಲ ಆಂಟಿ ಅಂತ ಬಂದವಳೆ. ಹ್ಞೂ ಆಂಟಿ, ಎಲ್ಲೋದ್ರೋ ಏನೋ ಆಂಟಿ ನಮ್ಮ ಮಾವನು. ಇದ್ಯಾಕಂಟಿ ಹಿಂಗಿದ್ದೀರಾ? ಅಯ್ಯೋ, ನನ್ನ ಬಾಧೆ ನಂಕ, ಹೋಗು ಸುಮ್ಮನೆ. ಏನಂತ ಹೇಳ್ರ ಆಂಟಿ? ಅಯ್ಯೋ, ಏನಿಲ್ಲ, ಹೋಗಿ ಹೋಗಿ ನಿಮ್ಮ ಮಾವನ್ ಹುಡ್ಕೋಗು. ಆ ಬಸ್ ಸ್ಟ್ಯಾಂಡಾಗೆಲ್ಲ ನಿಂತಾನೇನೋ. ಇಲ್ಲ ಆಂಟಿ. ಇಲ್ದಿದ್ರೆ ಕೆಟ್ಟ ಹೋಗು, ಇಲ್ಲಾಂದ್ರೆ ನಿಮ್ಮ ಅತ್ತೆಯವ್ರ ಮನೆಗೆ ಇತ್ತಾನೇನೋ ಹೋಗು, ಸರಸ್ವತಿ ಅವ್ರ ಮನೆಗ. ಮುಗೀತು ಹೋಗು ನನ್ನ ಕೆಲಸ. ಬೀದಿ ಬಿಕಾರಿ ಆಗ್ಬಿಟ್ಟು ಹೋಗು. ಆ 15,000 ಇದ್ದಿದ್ದಕ್ಕೆ ಮನೆಯವ್ರ ಮೇಲೆ ಎಲ್ಲರ ಮೇಲೂ ಚಾಲೆಂಜಿಗೆ ಮಾಡ್ಕೊಂಡು ಈಚೆಗೆ ಬಂದೆ. ಆ 15,000 ಹೋಯ್ತು. 15,000 ಅಲ್ಲ, 15 ಲಕ್ಷ. ಅದು ಯಾರು ಎತ್ಕೊಂಡೋದ್ರು? ಅದೇನು ಕತೆನೋ ಹೋಗಪ್ಪ. ಅಯ್ಯೋ, ಎಂತ ಗಾಶಾರ ಆಯಿತು. ಒಟ್ಟಾಗಿನ ಕೂಳ್ ಕದ್ಲ್ತೀರಾ ಮನೆಯಾಗಿದ್ದೆ. ಬೇಕಾ ಇದೆಲ್ಲ ನಂಕ? ಬೇಕಾ? ಹೋಯ್ತು 15 ಲಕ್ಷ.
ಹೋಯ್ತು 15 ಲಕ್ಷ, 15 ಲಕ್ಷ ಹೋಯ್ತು, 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 15 ಲಕ್ಷ ಹೋಯ್ತು. ಇದಾಗ ನಮ್ಮ ಅಮ್ಮ ನಿಂಗಾಡ್ತಾಳೆ. ಹಾಂ, ಯಾಕಮ್ಮ? 15 ಲಕ್ಷ ಹೋಯ್ತು, 15 ಲಕ್ಷ ಹೋಯ್ತು, 15 ಲಕ್ಷ ಹೋಯ್ತು. ಮಾವು ಇದಾಕ ಹೋದ್ರೆ ಹೋಯ್ತು ಬಿಡಮ್ಮ, ಯಾಕಮ್ಮ ಹಿಂಗಾಡ್ತಾ ಇದೆಯಾ? 15 ಲಕ್ಷ ಹೋಯ್ತು, 15 ಲಕ್ಷ ಹೋಯ್ತು, 15 ಲಕ್ಷ ಹೋಯ್ತು. ಮಾವು, ಅಮ್ಮ, ಅಮ್ಮ, ಅಯ್ಯೋ ಏನಾಯ್ತು? ಅಲ್ಲ, 15 ಲಕ್ಷ ಬ್ಯಾಗ್ ಯಾರು ಎತ್ಕೊಂಡು ಹೋಗೋರು? ಹಾಂ, ನಾವು ಮುಂಚೆ ನಾವು ಹುಚ್ಚಿಗೆ ಚಿಡ್ತಾ ಹೆಂಗೆ? 15 ಲಕ್ಷ ಹೋಯ್ತು, 15 ಲಕ್ಷ ಹೋಯ್ತು. ಅಯ್ಯೋ ಹೋಗ್, ಯಾರು ಎತ್ಕೊಂಡು ಹೊರಟೋಗ್ಬಿಟ್ಟವ್ರು 15 ಲಕ್ಷನ? ಹ್ಞೂ, 15 ಲಕ್ಷ ಯಾರು ಎತ್ಕೊಂಡು ಹೊರಟ್ಬಿಟ್ಟವ್ರು? ಯಾರದು 15 ಲಕ್ಷ ಎತ್ಕೊಂಡು ಹೋಗಿರೋದು? ಮಾನವಾಗ ತಂದ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ಒಬ್ಬೊಬ್ಬರು ಸಾಯ್ಸಕ್ಬಿಡ್ತೀನಿ. ಹ್ಞೂ, ನನ್ನ 15 ಲಕ್ಷ ನಂಗೆ ಬೇಕು. ಯಾರವ್ರು ಎತ್ಕೊಂಡೋಗಿರೋದು? ಮಾವು, ಅಮ್ಮ. ಏಯ್, ಯಾವಳು ಯಾವಳು ನಾನು 15 ಲಕ್ಷ ಎತ್ಕೊಂಡೋಗಿರೋಳ? ಓ ಸುಡು ಮುಡಿ ತಂದ್ಕೊಡಾಯ್ತಾ? ಆ ಕಂತ್ರಿ ಮುಂಡಿಗ್ಲು. ಹ್ಞೂ ಅಮ್ಮ, ಮಾವು. ಹೇಯ್, ಯಾಕೆ ನಾನು 15 ಲಕ್ಷ ದುಡ್ಡು ಎತ್ಕೊಂಡಿರೋದು ನೀನು? ಮಾ, ಯಾಕಮ್ಮ ಹಿಂಗಾಡ್ತಾ ಇದೆಯಾ ನೀನು? ಹೇಯ್, ಯಾವಳು ನೀನು? ಯಾತ್ನೋಳು ನೀನು? ಕೊಡೆ ನನ್ನ ದುಡ್ಡು, ಕೊಡಿತಾ ನನ್ನ ದುಡ್ಡು. ಮೋ, ಏನಾಯ್ತು ನಿಂಗ? ಹೋದ್ರೆ ಹೋಗ್ಲಿ ಬಿಡಮ್ಮ, ಯಾಕಮ್ಮ ಹಿಂಗೆಲ್ಲ ಆಡ್ತಾ ಇದೆಯಾ ನೀನು? ಹೋದ್ರೆ ಹೋಗ್ಲಿ, ಎಲ್ಲಿಂದ ತಂದೆ? ನಿಮ್ಮ ಅಪ್ಪಂದೇನೆ, ನಿಮ್ಮ ಅಮ್ಮಂದೇನೆ? ಯಾವಳ ನೀನು? ಕೊಡೈತ 15 ಲಕ್ಷ? ಕೊಡ್ತೀಯಾ ಇಲ್ಲ? ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನೋಡ. ಮೌ, ಬಾಯಿ ಮುಚ್ಕೊಂಡಿರೋ. ಏನೇ ಬಾಯಿ ಮುಚ್ಕೊಂಡಿರೋದು? ಏನ್ ಬಾಯಿ ಮುಚ್ಕೊಂಡಿರೋದು? ಕೊಡೈತ ನನ್ನ 15 ಲಕ್ಷನ? ಕೊಡೈತಾ? ನಾನು ಎತ್ಕೊಂಡಿಲ್ಲಮ್ಮ, ನಾನು ಎತ್ಕೊಂಡಿಲ್ಲ. ಇನ್ಯಾರು ಎತ್ಕೊಂಡಿರೋದು? ಇನ್ಯಾರು ಎತ್ಕೊಂಡಿರೋದು? ಮೋ, ಅದ್ಯಾಕಮ್ಮ ಈ ಮಿಡಿಗಳೊಳಗೆ ನಡೀತಾ ಇದೆಯಾ? ಸರಿಯಾಗಿ ಕಾಲಿಕ್ಕಮ್ಮ. ನಾನು 15 ಲಕ್ಷ ಯಾರು ಎತ್ಕೊಂಡಿರೋದು? ಯಾರು ಎತ್ಕೊಂಡಿರೋದು? ಅಮ್ಮ, ಮೋ, ಬಾಮ ಇಲ್ಲಿ, ಎಲ್ಲೂ ಹೋಗ್ಬೇಡ. ಅಯ್ಯೋ, ಎಂತ ಕೆಲಸ ಆಗೋಯ್ತು. ಹಾಂ, ಬತ್ತೀನಿರೇ, ಬತ್ತೀನಿರೋ. ಲೇ ಚರಣ್ಯ, ಬಾರೆ ಇಲ್ಲಿ. ಯಾಕೆ? ಲೇ, ನಮ್ಮ ಅಮ್ಮನ ಹೆಂಗಂಗೋ ಆಡ್ತಾಳೆ, ಒಂಚೂರು ಹಂಗೆ ನೋಡೆ. ಹೆಂಗಂಗ ಆಡ್ತಾಳೆ? ಚೆನ್ನಾಗೇ ಇದ್ಲಲ್ಲ ಇವಾಗ ನೋಡಿದ್ನಲ್ಲ ನಾನು. ಇಲ್ಲ, ಹೆಂಗಂಗೋ ಆಡ್ತಾಳೆ. ಅದು ಯಾವಳು ನಾನು 15 ಲಕ್ಷ ಎತ್ಕೊಂಡವಳ? ಅವಳು ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ಳು ತಿವಿದು ಸಾಯಿಸ್ಬಿಡ್ತೀನಿ. ಇವರಿಬ್ಬರೇ ಕಳ್ಮುಂಡಿಗ್ಲು ನನ್ನ ಕಾಸು ಎತ್ಕೊಂಡಿರೋದು. ಲೇ ಸ್ನೇಹಿ, ಯಾಕೆ ನಿಮ್ಮ ಅಮ್ಮನ ಹಿಂಗಾಡ್ತಾಳೆ? ಕೊಡೆ ನನ್ನ 15 ಲಕ್ಷನ, ಕೊಡೆ ನನ್ನ 15 ಲಕ್ಷನ. ಅಯ್ಯೋ ಆಂಟಿ, ನಾನು ಎತ್ಕೊಂಡಿಲ್ಲ ಆಂಟಿ, ನಿಮ್ ದುಡ್ಡು ನನಗೇನಕ್ಕೆ ಬೇಕು? ಲೇ, ಯಾವಳು ಸ್ನೇಹಿ, ಬಾರೆ ಇಲ್ಲಿ, ನಿಮ್ಮ ಅಮ್ಮನ ಹಿಡ್ಕೊ ಬಾರೆ. ಅಯ್ಯೋ, ಮತ್ತೆ ಚಾಕು ಹಿಡ್ಕೊಂಡವಳೆ. ಲೇ, ಚಾಕು ಕಿತ್ಕಳೆ ಕಿತ್ಕಳೆ. ನನ್ನ ನನ್ನ ಹಿಡ್ಕೊಳಕ್ ಬರ್ತೀಯಾ? ಹಾ, ಎಲ್ಲೇ ನನ್ನ 15 ಲಕ್ಷ? ಎಲ್ಲಿ ನನ್ನ 15 ಲಕ್ಷ? ದೇವ್ರಣಗೂ ನಂಗೆ ತಿಳಿದಮ್ಮ. ಎಲ್ಲೇ ಹೇಳೆ ಮಾನವಾಗಿ. ಆಂಟಿ, ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಆಂಟಿ. ಯಾರು ನನ್ನ 15 ಲಕ್ಷ ದುಡ್ಡು ಎತ್ಕೊಂಡಿರೋದು? ಯಾರು ಎತ್ಕೊಂಡಿರೋದು? ಅಯ್ಯೋ, ಇದೇ ನಮ್ಮ ಅಮ್ಮನ ಗುಚ್ಚಿಗೆ ಚಿಡ್ತಾ ಹೆಂಗೆ? ಯಾಕೆ ಹಿಂಗಾಡ್ತಾಳೆ? ಹಾ.
ಮುಂದುವರಿಯುವುದು.